ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಂತೂ ಬೆಳಗ್ಗೆನೇ ಸ್ವಲ್ಪ ತಣ್ಣಗಿದೆ ವಾತಾವರಣ. ಸೂರ್ಯ ಮಾತ್ರ ಎದುರುಗಡೆ ಹಿಂಗೆ ಕಂಡ್ರೆ ಕಣ್ಣು ಹೊಡೆಯೋ ಥರನೇ ಇದೆ, ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ ಅಷ್ಟು ಸೂರ್ಯನ ಬೆಳಕು ಎಷ್ಟು ಕ್ಲೀನಾಗಿ ಮನೆ ಒಳಗಡೆ ಬರ್ತಾ ಇದೆ. ಆದ್ರೂ ಇವತ್ತು ಗಾಳಿ ಮತ್ತು ವಾತಾವರಣನೇ ತಣ್ಣಗಿದೆ, ಮಳೆ ಬರೋ ಥರನೂ ಇದೆ. ಸೂರ್ಯ ಮಾತ್ರ ಎದುರುಗಡೆ ಜೋರಾಗಿ ಕಾಣೋ ಥರ ಆಗ್ತಾಯಿದೆ, ಅಂದರೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಆದರೆ ಬಿಸಿಲು ಮಾತ್ರ ಒಂದು ಚೂರು ಇಲ್ಲ, ಆ ಥರ ಇದೆ. ಓಕೆ, ಇವಾಗ ರಂಗೋಲಿ ಬಿಡೋದಕ್ಕೆ ತುಂಬ ಟೈಮ್ ಕಮ್ಮಿ ಇರೋ ಕಾರಣಕ್ಕೆ ನಾನು ಈ ಪ್ಲೇಟಲ್ಲಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೊಳ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಲೇಟಾಗಿ ಎದ್ದರೆ ಯಾವ್ಯಾವ ಥರ ನಾವು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೋದು ಅಂತ ಹೇಳ್ತೀನಿ. ಈಗ ನೋಡಿ, ಈ ಥರ ಪ್ಲೇಟ್ ರಂಗೋಲಿ ಎಲ್ಲ ಈಗ ಸಿಗ್ತಾನೆ ಇರುತ್ತೆ ಕಾಮನ್ನಾಗಿ. ಆ ಥರದ್ರಲ್ಲಿ ಒಂದು ರಂಗೋಲಿ ಹಾಕ್ಕೊಂಡ್ರೆ ಆಯಿತು. ನಾವು ಕೈಯಲ್ಲಿ ಚುಕ್ಕಿ ರಂಗೋಲಿ ಅದು ಇದು ಇಟ್ಕೊಳ್ಳೋಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ ಅನ್ನೋದಕ್ಕೆ ಈ ಥರ ಮಾಡಿಕೊಂಡ್ರೆ ಬೇಗ ಟೈಮ್ ಸೇವ್ ಆಗುತ್ತೆ. ಹಾಗೆಯೇ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ ನಂತರ ರಾತ್ರಿ ಅಮ್ಮನ ಮನೆಯಿಂದ ಕಲ್ಲಂಗಡಿ ಹಣ್ಣು ಕೊಟ್ಟು ಕಳಿಸಿದ್ರು. ಅಂದರೆ ಬರ್ತಡೇ ಮುಗಿಸ್ಕೊಂಡು ಬರೋಗೇನೆ ಅಮ್ಮ ಕಲ್ಲಂಗಡಿ ಹಣ್ಣೆಲ್ಲ ತಂದಿದ್ರಂತೆ. ಈಗ ನನಗೆ ಈ ಚಿಕ್ಕ ಚಿಕ್ಕ ಉಂಡೆಗಳು ಬರುತ್ತಲ್ಲ, ಅದು ಒಂದ್ಸಲಿ ಕಟ್ ಮಾಡಿದ್ರೆ ತಿಂದ್ಬಿಡಬೇಕು ಅನ್ನೋ ಥರ ಒಂದ್ಸಲಿಗೆ ಕಟ್ ಮಾಡ್ಕೊಂಡು ತಿನ್ನು ಅಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಪ್ರತಿಯೊಂದೂ ಒಂದೊಂದ್ಸಲಿ ಜ್ಯೂಸ್ ಮಾಡ್ತೀನಿ, ಒಂದೊಂದ್ಸಲಿ ಸ್ಕೂಲ್ ಬಾಕ್ಸ್ಗೆ ಸ್ನ್ಯಾಕ್ಸ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಕಣ್ಣಿಗೆ ಕಾಣೋ ಥರನೇ ಇಟ್ಕೊಳ್ತಾ ಇದ್ದೀನಿ. ಇನ್ನು ಮಂಚದ ಕೆಳಗಡೆ ಇಲ್ಲ ಬೇರೆ ಕಡೆ ಎಲ್ಲನೂ ಇಟ್ಟರೆ ಮರ್ತೋಗ್ಬಿಡ್ತೀವಿ ಬೇಗ. ಈ ಥರ ಇಲ್ಲೇ ಕೈಯಲ್ಲಿ ಅಡುಗೆ ಮನೆಯಲ್ಲೇ ಕಣ್ಣಿಗೆ ಕಾಣೋ ರೀತಿ ಇಟ್ಕೊಂಡ್ರೆ ಬೇಗ ಬೇಗ ಹಣ್ಣನ್ನ ಖಾಲಿ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಇದನ್ನೆಲ್ಲ ಇಲ್ಲೇ ಈರುಳ್ಳಿ ಬುಟ್ಟಿಯಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಆನಂತರ ವಾತಾವರಣ ಎಷ್ಟೇ ಹೊರಗಡೆ ತಂಪಾಗಿದ್ರೂ ಮನೆ ಮಾತ್ರ ಬೇಸಿಗೆಗಾಲದಲ್ಲಿ ಬೆಚ್ಚಗೆ ಇರುತ್ತೆ. ಅದಕ್ಕೋಸ್ಕರ ಒಳಗಡೆ ಇರೋ ಗಾಳಿ ಎಲ್ಲ, ಹಬೆ ಗಾಳಿ ಎಲ್ಲ ಹೊರಗಡೆ ಹೋಗಬೇಕು ಅಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಕಿಟಕಿಗಳು ತೆಗೆಯೋದು ಮಾತ್ರ ಮಿಸ್ ಮಾಡಬಾರ್ದು. ಪ್ರತಿದಿನವೂ ಅಷ್ಟೇ ಕಿಟಕಿಗಳು ಮತ್ತು ಕರ್ಟನ್ನು ಅದೆಲ್ಲ ಸ್ವಲ್ಪ ಬೆಳಕು ಹೊರಗಡೆಯಿಂದ ಒಳಗೆ ಬರಬೇಕು, ಗಾಳಿ ಎಲ್ಲ ಹೊರಗಡೆಯಿಂದ ಒಳಗೆ ಬರಬೇಕು ಅಂದರೆ ಈ ಥರ ಮಾಡಬೇಕು. ಹಾಗೆಯೇ ಮನೆ ಗಾಳಿ ಕೂಡ ಫ್ರೆಶ್ ಆಗಿರುತ್ತೆ. ಇಲ್ಲ ನಾವು ಕಿಟಕಿಗಳೆಲ್ಲ ಹಾಕ್ಕೊಂಡೇ ಇದ್ದರೆ ಹಬೆಯಲ್ಲಿ ನಾವು ಉಸಿರಾಡಿರೋ ಗಾಳಿ ಅಲ್ಲೇ ಸುತ್ತಾ ಇರುತ್ತೆ ಹೊರತು ತುಂಬ ಜಾಸ್ತಿ ಗಾಳಿ ಎಲ್ಲ ಫ್ರೆಶ್ ಆಗಿ ಗಾಳಿ ಜಾಸ್ತಿ ಇರಲ್ಲ ಮನೆಯಲ್ಲಿ. ಅದಕ್ಕೋಸ್ಕರ ಪ್ರತಿದಿನ ನಾನು ಈ ಥರ ಕಿಟಕಿ ಮತ್ತು ಕರ್ಟನ್ಸು ಯಾವುದೇ ರೂಮಲ್ಲಿರೋ ಕಿಟಕಿಗಳೆಲ್ಲ ತೆಗೆದುಬಿಡ್ತೀನಿ. ಆನಂತರ ಈಗ ಏನನ್ನ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡೆ. ಸರಿ, ಇವತ್ತು ಚಿತ್ರಾನ್ನ ಮಾಡೋಣ.
ಏನು ಯಾವಾಗಲೂ ಚಿತ್ರಾನ್ನ ಅಂತೀರಾ? ಇವತ್ತು ಒಂದು ಸ್ಪೆಷಲ್ ಆಗಿರೋ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದರಲ್ಲೂ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ನನ್ನ ಹಸ್ಬೆಂಡು ಕೂಡ ತುಂಬ ಇಷ್ಟಪಟ್ಟರು. ಅದಕ್ಕೂ ಮುಂಚೆ ಈಗ ರೈಸ್ ತೊಳೆದಿಟ್ಬಿಡ್ತಾ ಇದ್ದೀನಿ. ಈ ಕಡೆ ಅನ್ನ ಆಗೋಷ್ಟರಲ್ಲಿ ಈ ಕಡೆ ನಾನು ಚಿತ್ರಾನ್ನಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಕುಕ್ಕರಲ್ಲಿ ಅನ್ನಕ್ಕಿಡ್ಬೋದು, ಬಟ್ ಪಾತ್ರೆಯಲ್ಲಿ ಇಟ್ಟು ಅನ್ನ ಮಾಡೋದ್ರಿಂದ ಚಿತ್ರಾನ್ನ ತುಂಬ ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಈಗ ಬೆಳ್ಳುಳ್ಳಿ, ಮೇಯ್ನ್ ಬೆಳ್ಳುಳ್ಳಿ ಬೇಕು ಈ ಚಿತ್ರಾನ್ನಕ್ಕೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ ಆ ಕಡೆ ರೈಸ್ ಇಟ್ಟಿದ್ದೆ, ಈ ಕಡೆ ಬೆಳ್ಳುಳ್ಳಿನೂ ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇದ್ದರೆ ಯಾವಾಗನ ಫ್ರೀಯಾಗಿ ಕೂತಿರೋವಾಗ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಬಿಡಿ, ಆವಾಗ ಇನ್ನೂ ಬೇಗ ಈಸಿ ಕೆಲಸ ಆಗುತ್ತೆ. ಹಾಗೆಯೇ ಸಾಂಬಾರು ಕೂಡ ಮಾಡ್ಕೊಂಬಿಡೋಣ ಒಂದೇ ಸಲಿಗೆ ಅಂದ್ಬಿಟ್ಟು. ಯಾಕಪ್ಪ ಅಂದರೆ ಇವತ್ತು ನನ್ನ ಹಸ್ಬೆಂಡ್ ಬಂದು ಬಾಕ್ಸ್ ತೊಗೊಂಡೋಗ್ತಾಯಿದ್ದಾರೆ ಆಫೀಸ್ಗೆ, ಅದಕ್ಕೋಸ್ಕರ. ಇವಾಗ ರೈಸೆಲ್ಲ ಒಂದು ಕಡೆ ಬೇಯ್ತಾ ಇದೆ, ಈ ಕಡೆ ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಇಷ್ಟೂ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಕೆಲವೊಬ್ಬರು ಬೆಳ್ಳುಳ್ಳಿ ಹಾಕಲ್ಲ, ಬಟ್ ಏನಂದರೆ ಆಲ್ಮೋಸ್ಟ್ ಈಗಿನ ಅಡುಗೆಗಳಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡಿ ಯಾವುದೇ ಥರ ಕ್ಯಾನ್ಸರ್ ಬರೋದಕ್ಕೆ ಚಾನ್ಸೇ ಇಲ್ಲ. ಕ್ಯಾನ್ಸರ್ಗೆ ಬೆಳ್ಳುಳ್ಳಿ ಅಂದರೆ ತುಂಬ ಭಯ, ಅದಕ್ಕೋಸ್ಕರ. ಹಾಗೆಯೇ ಈಗ ಚಿತ್ರಾನ್ನಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಎರಡೂ ಸಮ ಪ್ರಮಾಣದಲ್ಲೂ ಕೂಡ ತೊಗೊಳ್ಬೋದು. ಹಾಗೆಯೇ ಒಂದು ಎರಡು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿ, ದೊಡ್ಡದಂದರೆ ಮೀಡಿಯಮ್ ಆಗಿರಲಿ. ಹಾಗೆಯೇ ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟು ಹಾಕ್ಕೊಂಡು, ಹಾಗೆ ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಬೇಕಾಗುತ್ತೆ. ನೀರೇನು ಹಾಕೊಬಾರ್ದು, ನೀರೆಲ್ಲ ಹಾಕ್ಕೊಳ್ದಿರೇ ಹಾಗೆ ರುಬ್ಕೊಳ್ಬೇಕಾಗುತ್ತೆ. ಈ ಥರ ರುಬ್ಬಿದ ನಂತರ ಈಗ ಆ ಕಡೆ ಅನ್ನ ಆಗಿದೆ, ಒಂದು ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈ ಕಡೆ ಬೇಳೆನೂ ಕೂಡ ಕೂಗಿದೆ. ಆನಂತರ ಈ ಕಡೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಚಿತ್ರಾನ್ನಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಕಡಲೆ ಬೀಜ ಮತ್ತು ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ನೀವು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಜೀರಿಗೆ ಏನು ಹಾಕ್ಕೊಂಡಿಲ್ಲ, ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಹಿಡಿಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಆದಷ್ಟು ಅಡುಗೆಯಲ್ಲಿ ಹೆಚ್ಚೆಚ್ಚಾಗಿ ಸೇವಿಸಿ, ಕೂದಲಿಗೆ ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದು. ಆನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಅರಶಿನ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಎಲ್ಲನೂ ಹಸಿ ಹಸಿದೇನೆ ರುಬ್ಬಿರೋದು, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ನಾನು ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು ಅನ್ನಲ್ಲ, ಅದಕ್ಕೆ ಸೈಡ್ಸ್ಗೂ ಈ ಥರ ಆಲೂಗಡ್ಡೆ ಫ್ರೈ ತುಂಬ ಟೇಸ್ಟಿಯಾಗಿರುತ್ತೆ ಅನ್ನ ಸಾಂಬಾರಿಗೆ.
ಆಗಿ ನಾನು ಆಲೂಗಡ್ಡೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದು 4 ಆಲೂಗಡ್ಡೆ ತೊಗೊಂಡು ಸ್ಲೈಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ ರೌಂಡಲ್ಲಿ.
ಹಾಗೆಯೇ ಇವತ್ತು ಚಿತ್ರಾನ್ನಕ್ಕೂ ಅಷ್ಟೇ ಒಳ್ಳೆ ಕಾಂಬಿನೇಷನ್ ಇದು.
ಈ ಥರ ಕಟ್ ಮಾಡ್ಕೊಂಡಿದ ನಂತರ ಇದನ್ನು ಒಂದು ಬೌಲ್ಗೆ ಅಥವಾ ನೀರಿರೋ ಪಾತ್ರೆಗೆ ಹಾಕಿಟ್ಕೊಳ್ಬೇಕಾಗತ್ತೆ.
ನಾವೆಲ್ಲ ಆವಾಗ ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಈ ದೇವಸ್ಥಾನ ಮತ್ತು ಎಲ್ಲನೂ ಹೊರಗಡೆ ಹೋಗಬೇಕಾದ್ರೆ ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಹೊರ್ಟೋಗ್ತಾಯಿದ್ರು.
ಹಾಗೆಯೇ ಇದನ್ನು ತಕ್ಷಣ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ.
ಅದರಲ್ಲೂ ಚಿತ್ರಾನ್ನ, ಬೋಂಡ ಇದಂತೂ ಫೇಮಸ್ಸು.
ಇನ್ನು ಮಧ್ಯಾಹ್ನ ಬಾಕ್ಸ್ಗೆ ಸಾಂಬಾರೆಲ್ಲ ಕಳಿಸ್ತೀವಲ್ಲ, ಅದ್ರ ಜೊತೆ ಇದು ಸೈಡ್ಸ್ಗೂ ಆಗುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗೂ ಕೂಡ ಬರುತ್ತೆ.
ಈಗಲೂ ಅಷ್ಟೇ ಚಿತ್ರಾನ್ನ ಈ ಥರ ಎಲ್ಲ ಡಿಫ್ರೆಂಟಾಗಿ ಮಾಡಬೇಕಾದ್ರೆ ಅಯ್ಯೋ ಎಲ್ಲನೂ ಹೊರಗಡೆ ಹೋಗಿ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಅನಿಸುತ್ತೆ.
ಏನೂ ಇಲ್ಲ, ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸೇ.
ಬಟ್ ಆ ಥರ ಯಾವಾಗನ ಒಂದ್ಸಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಈಗ ಆಲೂಗಡ್ಡೆನ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್.
ಯಾವತ್ತು ಹೊರಗಡೆ ಹೋಗ್ತೀವಿ ಅಂತ ಇನ್ನೂ ಗೊತ್ತಿಲ್ಲ.
ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಥರ ಮಾಡಿ.
ಆನಂತರ ಈ ಥರ ಸ್ಲೈಸಾಗಿ ಕಟ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಎರಡೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮಿಕ್ಸ್ ಆಗಿ ಒಂದು 5 ನಿಮಿಷ ಇಟ್ಕೊಳ್ಬೇಕಾಗತ್ತೆ. ಅಷ್ಟರಲ್ಲಿ ಈ ಕಡೆ ಮಸಾಲೆ ಹಾಕಿದ್ವಲ್ಲ ಚಿತ್ರಾನ್ನಕ್ಕೆ, ಅದೆಲ್ಲ ಹಸಿ ವಾಸನೆ ಹೋಗಿದ ನಂತರ ಒಂದೆರಡು ನಿಂಬೆಹಣ್ಣು ರಸನ ಹಿಂಡ್ಬಿಟ್ಟು ಅದನ್ನು ಹಾಕ್ಕೊಂಡು ಆನಂತರ ಅದೊಂದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಜಾಸ್ತಿ ನಿಂಬೆಹಣ್ಣು ರಸ ಹಾಕಿದ್ಮೇಲೆ ಬೇಯಿಸ್ಕೊಬಾರ್ದು, ತಕ್ಷಣ ಆಫ್ ಮಾಡಿಬಿಡ್ಬೇಕು ಸ್ಟವ್ನ. ಮಿಕ್ಸ್ ಆದ ನಂತರ ಈ ಕಡೆ ರೈಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಬೇಕು ಅಂದರೆ ಹಾಕ್ಕೊಂಡು, ಕಡಲೆ ಬೀಜ ಕಡಲೆಬೇಳೆನ ಅದನ್ನು ಹಾಕ್ಕೊಂಡು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಡೂಪರ್ ಆಗಿರೋ ಮಸಾಲ ಚಿತ್ರಾನ್ನ ರೆಡಿಯಾಗೋಗುತ್ತೆ. ಇದಕ್ಕೆ ಸೈಡ್ಸ್ಗೆ ಅಂದ್ಬಿಟ್ಟು ಈ ಕಡೆ ನಾನು ತವಾದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಡೀಪ್ ಫ್ರೈ ಚೆನ್ನಾಗಿರುತ್ತೆ, ಬಟ್ ತವಾ ಫ್ರೈ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವಕ್ಕೆ ಅದ್ರ ಮೇಲೆ ಈ ಆಲೂಗಡ್ಡೆ ಕಟ್ ಮಾಡಿ ಇದ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನ ಒಂದು ಎರಡೋ ಮೂರೋ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಥರ ಆನ್ ರುಬ್ಕೊಂಡ್ರೆ ಆಯಿತು. ತುಂಬ ಬೇಗನೆ ಆಗುತ್ತೆ ಚಿಲ್ಲಿ ಫ್ಲೇಕ್ಸು. ಅದೇನು ದೊಡ್ಡ ಹೊರ್ಗಡೆನೇ ಅಂಗಡಿಯಲ್ಲಿ ಸಿಗುತ್ತೆ ಅಂತೇನಿಲ್ಲ, ನಾವು ಈಸಿಯಾಗಿ ಮನೇಲೂ ಕೂಡ ಮಾಡ್ಕೊಳ್ಬೋದು. ನಿಮಗೆ ಅದರ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಆದಷ್ಟು ಬೇಗ ಆ ರೆಸಿಪಿ ಕೂಡ ಚಿಲ್ಲಿ ಫ್ಲೇಕ್ಸ್ ಯಾವ ಥರ ಮನೇಲಿ ಮಾಡ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲ ಅಂದರೆ ತುಂಬ ವಿಡಿಯೋಸ್ ಇದೆ ಯೂಟ್ಯೂಬಲ್ಲಿ, ನೀವು ನೋಡ್ಕೊಬೋದಾಗುತ್ತೆ. ಹಾಗೆಯೇ ಈಗ ಬಿಸಿ ಬಿಸಿಯಾಗಿ ಆಲೂಗಡ್ಡೆ ಫ್ರೈ ಚಿತ್ರಾನ್ನ ಕೂಡ ರೆಡಿ ಆಯಿತು. ಮಕ್ಳಿಗೆ ತಿನ್ನೋಕೆ ಕೊಟ್ಟೆ. ಹಾಗೆಯೇ ಹಿಂದೆಯೇ ಸ್ವಲ್ಪ ಸಾಂಬಾರು ಪುಡಿ ಹಾಕಿ, ಬೇಳೆ ಬೆಂದಿದೆಯಲ್ಲ ಅದಕ್ಕೆ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಎರಡೂ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬದನೆಕಾಯಿ ಇದ್ದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತಲ್ವ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಬದನೆಕಾಯಿ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಹೆಂಗನ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಸಾಂಬಾರು ಕೂಡ ಬೇಯೋಕೆ ಇಟ್ಟಿದ್ದೀನಿ. ಈ ಕಡೆ ನನ್ನ ಹಸ್ಬೆಂಡ್ ಕೂಡ ಬಂದ್ರಲ್ಲ, ಸ್ವಲ್ಪ ಬಾಕ್ಸ್ ಪ್ಯಾಕ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆಯೇ ನಾನು ಲಂಚ್ ಬಾಕ್ಸ್ಗೆ ಚಿತ್ರಾನ್ನ ಮತ್ತು ಆಲೂಗಡ್ಡೆ ಫ್ರೈ ಎಲ್ಲ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೆ. ಅವರು ವಾಟ್ರ್ ಬಾಟ್ಲಿಗೆಲ್ಲ ನೀರು ತುಂಬಿಸ್ತಾಯಿದ್ರು. ತುಂಬ ಬೇಗನೆ ಆಯಿತು ನೋಡಿ. ತುಂಬ ಲೇಟಾಗಿ ಎದ್ದಾಗ ಈ ಥರ ಈಸಿ ಈಸಿ ರೆಸಿಪಿಗಳು ಇಟ್ಕೊಬಿಟ್ರೆ ಚಿತ್ರಾನ್ನ ಆಲೂಗಡ್ಡೆ ಫ್ರೈ ಅದು ತುಂಬ ಡಿಫ್ರೆಂಟಾಗೂ ಇರುತ್ತೆ. ಹೆವಿಯಾಗಿ ಮಾಡಿದ್ದೀವಿ, ಏನೇನೋ ಮಾಡಿದ್ದೀವಿ ಅನಿಸುತ್ತೆ, ಬಟ್ ತುಂಬ ಈಸಿಯಾಗಿ ಮಾಡಿದ್ದೀವಿ ಅಂತ ಯಾರಿಗೂ ಅನಿಸಲ್ಲ. ಆ ಥರ ಈ ಥರ ಚಿಕ್ಕ ಪುಟ್ಟ ರೆಸಿಪಿಗಳು ಇಟ್ಕೊಂಬಿಡಿ, ತುಂಬ ಬೇಗ ಆಗುತ್ತೆ. ಹಾಗೆಯೇ ಹುಡುಗರಿಗೆ ತಲೆ ಅಂದರೆ ಮಗಳಿಗೆ ತಲೆ ಎಲ್ಲ ಬಾಚಿ ರೆಡಿ ಮಾಡಿ ಹಾಗೆ ಅವ್ರನ್ನ ಸ್ಕೂಲಿಗೆ ಕಳಿಸಿದಾಯಿತು. ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟಿದ್ದಾಯಿತು. ನನ್ನ ಹಸ್ಬೆಂಡ್ ಬಿಟ್ಟು ಬರೋ ಅಷ್ಟರಲ್ಲಿ ಈ ಕಡೆ ಆಂಟಿ ಕೂಡ ಬಂದಿದ್ರಲ್ಲ, ಅವರು ತುಂಬ ಚೆನ್ನಾಗಿದ್ದಾರೆ. ಯಾವುದೇ ಥರ ಹುಷಾರಿಲ್ಲ ಅಂತ ಏನಿಲ್ಲ, ಈಗ ಆರಾಮಾಗಿದ್ದಾರೆ. ಹಾಗೆಯೇ ಈಗ ಅವ್ರು ಬರೋಷ್ಟರಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಆಂಟಿ ಕೂಡ ಬಂದ್ರಲ್ಲ, ಆಂಟಿ ಬಂದಮೇಲೆ ನಾನು ಯಾವಾಗಲೂ ಜ್ಯೂಸ್ ಮಾಡೋದು. ಯಾಕಂದರೆ ಅವಾಗವಾಗ ಮಾಡೋದಕ್ಕಿಂತ ಆಂಟಿ ಬರೋಕ್ಕಿಂತ ಇನ್ನೇನು ಬರ್ತಾವ್ರೆ ಅನ್ನೋ ಟೈಮಲ್ಲಿ ಹುಡುಗರನ್ನ ಬಿಟ್ಟು ನನ್ನ ಹಸ್ಬೆಂಡು ಕೂಡ ಬರ್ತಾರೆ, ಇಬ್ಬರು ಒಂದೇ ಸಲ ಬರೋ ಟೈಮ್ಗೆ ಈ ಥರ ಜ್ಯೂಸೆಲ್ಲ ಮಾಡ್ಕೊಂಬಿಡ್ತೀನಿ. ಜ್ಯೂಸು, ಕಾಫಿ, ಟೀ ಆ ಥರ ಏನು ಬೇಕೋ ಆ ಟೈಮ್ಗೆ ಅದನ್ನು ಮಾಡಿ ಇಟ್ಕೊಂಬಿಡ್ತೀನಿ. ಈಗ ಜ್ಯೂಸೆಲ್ಲ ಮಾಡಿ ನನ್ನ ಹಸ್ಬೆಂಡ್ಗೂ ಕೂಡ ಕೊಟ್ಟೆ. ಇದಕ್ಕೆ ಸಕ್ಕರೆ ಎಲ್ಲ ಹಾಕಿದ್ದೀನಿ, ಬಟ್ ಪೆಪ್ಪರ್ ಪೌಡರ್ ಹಾಕೊಂಡು ಕುಡಿದ್ರೆ ಕಲ್ಲಂಗಡಿ ಹಣ್ಣು ಜ್ಯೂಸ್ಗೆ ಏನೋ ಗೊತ್ತಿಲ್ಲ, ಟೇಸ್ಟೇ ಡಿಫ್ರೆಂಟಾಗಿ ಆಗೋಗ್ಬಿಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಒಂದೊಂದೇ ಗ್ಲಾಸ್ 3 ಲೋಟ ಮಾಡಿದ್ನ, ಮತ್ತು ನನ್ನ ಹಸ್ಬೆಂಡ್ ಇನ್ನೂ ಬೇಕು ಅಂದರು, ಬಟ್ ಆಮೇಲೆ ಮಾಡಿಕೊಡ್ತೀನಿ ಅಂತ ಅಂದೆ.
ಈಗ ಆಂಟಿಗೂ ಕೂಡ ಜ್ಯೂಸ್ ಕೊಟ್ಟಿದ್ದಾಯಿತು, ಅವರು ಕುಡಿತಾ ಇದ್ದಾರೆ. ಅವ್ರು ಕಚ್ಕೊಂಡು ಕುಡಿ ಅಂತ ಹೇಳ್ತಾ ಇದ್ದೀನಿ, ಅವ್ರು ಯಾವಾಗಲೂ ಅಷ್ಟೇ ಎತ್ಕೊಂಡೇ ಕುಡಿತೀನಿ ಅಂತಾರೆ. ಹಾಗೆಯೇ ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಒಗ್ಗರಣೆ ಕೂಡ ಹಾಕಿದ್ದಾಯಿತು. ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾಯಿತು. ಸೂಪರಾಗಿರೋ, ನನಗೀಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ಆಲೂಗಡ್ಡೆ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿ ಹೋಗ್ಬಿಟ್ಟಿದೆ. ಈಗ ಬಾಕ್ಸ್ಗೆ ಅವ್ರಿಗೂ ನನ್ನ ಹಸ್ಬೆಂಡ್ಗೂ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ಹಸ್ಬೆಂಡ್ ಈ ಥರ ಬಾಕ್ಸ್ ಎಲ್ಲ ತೊಗೊಂಡೋಗ್ತಾರೆ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಒಂಥರ ಜೋಶಾಗಿರುತ್ತೆ. ಏನಿಲ್ಲ, ಇದು ಇನ್ನೂ ಸ್ವಲ್ಪ ಅಡುಗೆಗಳು ಮಾಡಿಕೊಡೋಣ, ಏನನ್ನ ಡಿಫ್ರೆಂಟಾಗಿ ಇನ್ನೂ 2 ಬಾಕ್ಸ್ ಎಕ್ಸ್ಟ್ರಾ ಕೊಡೋಣ ಅಂತ. ಈಗ ನಾನು ಅದೇ ಥರನೇ ಅನ್ನ, ಸಾಂಬಾರು, ಹಾಗೆ ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ದಾಯಿತು, ಸೌತೆಕಾಯಿ ಕಟ್ ಮಾಡಿದ್ದೀನಿ, ಇನ್ನು ಆಲೂಗಡ್ಡೆ ಫ್ರೈ ಕೂಡ ಬಾಕ್ಸ್ ಪ್ಯಾಕ್ ಮಾಡಿದ್ದೀನಿ. ಇಷ್ಟು ಕೂಡ ಪ್ಯಾಕ್ ಮಾಡಿದ ನಂತರ ಮಧ್ಯಾಹ್ನ ಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಮನೆ ಫುಲ್ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ವಿಡಿಯೋ ಎಡಿಟಿಂಗ್ ಮಾಡಿದ್ದಾಯಿತು. ಆನಂತರ ಇದು 4 ಗಂಟೆ ಮೇಲೆ ನನ್ನ ಹಸ್ಬೆಂಡ್ ಮತ್ತೆ ಬಂದರು, ಹುಡುಗರನ್ನ ಕರ್ಕೊಂಬರ್ಬೇಕಲ್ಲ ಅದಕ್ಕೋಸ್ಕರ. ಇನ್ನು ಅವ್ರು ಕರ್ಕೊಂಬಂದಾದಮೇಲೆ ಟೀ ಮಾಡಿಕೊಟ್ಟೆ. ಟೀ ಎಲ್ಲ ಮಾಡಿಕೊಟ್ಟು ಒಂದು 5 ಗಂಟೆಗೆ ದೀಪನೂ ಕೂಡ ಹಚ್ಬಿಟ್ಟೆ. ಇವತ್ತು ಸ್ವಲ್ಪ ಬೇಗನೆ 5 ಗಂಟೆಗೆಲ್ಲ ಹಚ್ಚಿದೆ. ಆನಂತರ ಡೈಲಿ ಕೆನೆ ಕಲೆಕ್ಟ್ ಮಾಡಿ ಇಡ್ತಾ ಇದ್ನಲ್ಲ, ಇವತ್ತು ಬೆಣ್ಣೆ ಮಾಡಿ ತುಪ್ಪ ಮಾಡಿಬಿಡೋಣ ಅಂತ. ನಾನು ತುಪ್ಪ ಎಲ್ಲ ತಂದಿಟ್ಕೊಂಡಿದ್ದೀನಿ, ಬಟ್ ದೇವರಿಗೆ ಯಾವಾಗ್ಲೂ ಬರೀ ಎಣ್ಣೆ ದೀಪ ಹಚ್ತಾ ಇರ್ತೀನಲ್ಲ, ಇನ್ಮೇಲೆ ಕಾಮಾಕ್ಷಿ ದೀಪ ಬೇರೆ ಇಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅದರಲ್ಲಿ ತುಪ್ಪದ ದೀಪ ಹಚ್ಚೋಣ ಅಂದ್ಬಿಟ್ಟು ಪ್ರತಿ ಶುಕ್ರವಾರ ಇಲ್ಲ ಮಂಗಳವಾರ, ಸೋಮವಾರ, ಶುಕ್ರವಾರ ಕಂಪಲ್ಸರಿ, ಬಟ್ ಸೋಮವಾರ ಮಂಗಳವಾರ ನೋಡಿಕೊಂಡು ಹಚ್ಚೋಣ ಅಂತ ಇದ್ದೀನಿ. ಹಾಗೆಯೇ ಕೆನೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 4ರಿಂದ 5 ಐಸ್ ಕ್ಯೂಬ್ ಹಾಕ್ಕೊಂಡು ಮತ್ತು ತುಂಬ ತಣ್ಣಗಿರೋ ನೀರೇ ಹಾಕ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ರುಬ್ತಾ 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 ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಆದರೂ ಇನ್ನೂ ಆಗಿರಲ್ಲ, ಇನ್ನೂ ಸ್ವಲ್ಪ ಐಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಒಡಕ್ ಒಡಕ್ಲಾಗಿರಬೇಕು, ಆವಾಗ ಬೆಣ್ಣೆ ರೆಡಿಯಾಗಿದೆ ಅಂತ. ಮಿಕ್ಸಿ ಜಾರ್ ಅಕಸ್ಮಾತ್ ಬಿಸಿ ಬಂತು ಅಂದರೆ ತಕ್ಷಣ ನೀವು ಆಫ್ ಮಾಡಿಬಿಟ್ಟು ಆನಂತರ ಮತ್ತೆ ಐಸ್ ಕ್ಯೂಬ್ ಹಾಕ್ಕೊಂಡು ಇಲ್ಲ ತಣ್ಣಗಿರೋ ನೀರು ಹಾಕ್ಕೊಂಡು ಈ ಥರ ಕ್ಲೀನಾಗಿ ರುಬ್ಕೊಳ್ಬೇಕು. ಇಲ್ಲ ಅಂದರೆ ಅದು ಬೆಣ್ಣೆ ಹೋಗ್ಬಿಟ್ಟು ಫುಲ್ಲು ಮಿಕ್ಸ್ ಆಗಿ ಮೆಲ್ಟ್ ಆಗೋಗ್ಬಿಡುತ್ತೆ. ಈಗ ಈ ಕಡೆನೂ ಅಷ್ಟೇ ನೋಡಿ, ಬೆಣ್ಣೆ ಎಷ್ಟು ದಪ್ಪ ಬಂದಿದೆಯಲ್ಲ, ಇದನ್ನು ಅಷ್ಟೇ ಐಸ್ ವಾಟರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲಲ್ಲಿರೋ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಬೌಲ್ಗೆ ಫ್ರೆಶ್ಶು ಐಸ್ ವಾಟರ್ ಹಾಕ್ಕೊಂಡು ಅದರಲ್ಲೂ ಕೂಡ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೊಳ್ತೀನಿ. ಕ್ಲೀನಾಗಿ ಫ್ರೆಶ್ ಆಗಿರಬೇಕು ನೀರು, ಅಲ್ಲಿವರೆಗೂ ಈ ಬೆಣ್ಣೆನ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕಾಗುತ್ತೆ. ಬಿಸಿನೀರಲ್ಲ, ಸಾರಿ, ಐಸ್ ವಾಟರಲ್ಲೇ ತೊಳ್ಕೊಳ್ಬೇಕು. ಬಿಸಿನೀರಲ್ಲಿ ತೊಳ್ಕೊಂಡ್ರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಆನಂತರ ಒಂದು ದಪ್ಪ ತಳದ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಾಯಿಸ್ಕೊಳ್ಬೇಕು. ಕಾಯಿಸ್ಬೇಕಾದ್ರೆ ಇದಕ್ಕೆ ಒಂದು ಅರ್ಧ ಎಲೆ ಏಲಕ್ಕಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ದಪ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಂತ್ಯ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇದು ಯಾವ ಥರ ತುಪ್ಪ ಆಗಿದೆ ಅಂದರೆ ಒಂದು ಸ್ಪೂನಷ್ಟು ನೀರನ್ನ ಹಾಕ್ಕೊಂಡ್ರೆ ಈ ಥರ ಚಿಟಪಟ ಚಿಟಪಟ ಅನ್ನಬೇಕು, ಆಗ ತುಪ್ಪ ರೆಡಿಯಾಗಿದೆ ಅಂತ. ನೀರು ಹಾಕಿದ ತಕ್ಷಣ ಅದು ಚಿಟಪಟ ಅಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಕಾಯಿಸ್ಕೊಳ್ಬೇಕು ಅಂತ ಅರ್ಥ. ಈಗ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದನ್ನು ಒಂದು ಗಾಜಿನ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಶೋಧಿಸ್ಕೊಂಡು. ಇಷ್ಟೇ, ಎಷ್ಟು ಈಸಿಯಾಗಿ ಮನೇಲೇ ತುಪ್ಪ ಮಾಡ್ಕೊಬೋದಲ್ಲ ಫ್ರೆಂಡ್ಸ್. ಓಕೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ನನ್ನ ಒಂದು ಕಂಟೆಂಟ್ ಇಷ್ಟ ಆಗಿರುತ್ತೆ ಅಂದ್ಕೊಂಡು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.